Hey guys, welcome back to my channel. So ನೀವು ನೋಡ್ತಾ ಇದ್ದೀರಾ ವಿ ಆನ್ ಯೂಟ್ಯೂಬ್ ಚಾನಲ್. ನಾನು ದಿವ್ಯಾ. ಇವತ್ತಿನ ಈ ಒಂದು ವಿಡಿಯೋ ವಿಶೇಷತೆ ಏನು ಅಂತ ಅಂದರೆ, ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ, ಈ ದೇವಸ್ಥಾನವನ್ನು ನೋಡಿರೋರಿಗೆ ಇದು ಯಾವ ದೇವಸ್ಥಾನ, ಎಲ್ಲಿದೆ ಅಂತ ಗೊತ್ತಿರುತ್ತೆ. ಸೊ ಇದ್ರ ಬಗ್ಗೆ ಮಾಹಿತಿ ಇಲ್ಲದೆ ಇರೋರಿಗೆ ನನಗೆ ಎಷ್ಟು ಗೊತ್ತಿದೆಯೋ ಅದ್ರ ಬಗ್ಗೆ ವಿಶೇಷವಾದ ಮಾಹಿತಿಯನ್ನು ಕೊಡೋಣ ಅಂತ ಹೇಳಿ ವಿಡಿಯೋನ ಮಾಡ್ತಾಯಿದ್ದೀನಿ. ಈ ದೇವಸ್ಥಾನ ಕಲ್ಕುಂಟೆ ರಂಗನಾಥ ಸ್ವಾಮಿ ದೇವಸ್ಥಾನ. ಇದು ಇರೋದು ಬೆಂಗಳೂರಿಂದ ಚಿಕ್ಕ ತಿರುಪತಿಗೆ ಹೋಗೋ ಮಧ್ಯದಲ್ಲಿ ಸಿಗುವಂಥ ಒಂದು ಕಲ್ಕುಂಟೆ ಅನ್ನೋ ಒಂದು ಸ್ಥಳದಲ್ಲಿ ಈ ಒಂದು ದೇವಸ್ಥಾನ ಇದೆ. ಇದು ರಂಗನಾಥ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನದ ಬಗ್ಗೆ ನನಗೆ ಗೊತ್ತಿರುವಷ್ಟು ಇನ್ಫಾರ್ಮೇಷನ್ನ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಯಾರೂ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ರಿಗೂ thank you, thank you so much. ಯಾರಾದರೂ ಹೊಸದಾಗಿ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಯಾಕೆ ಅಂತಂದರೆ ನಾನು ಅಪ್ಲೋಡ್ ಮಾಡುವಂಥ ಪ್ರತಿಯೊಂದು ವೀಡಿಯೋಸ್ದು ನೋಟಿಫಿಕೇಷನ್ನು ಆದಷ್ಟು ಬೇಗ ಬಂದು ನಿಮಗೆ ತಲುಪುತ್ತೆ. ಆದಷ್ಟು ಬೇಗ 1K ಸಬ್ಸ್ಕ್ರೈಬರ್ನ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಆ್ಯಂಡ್ ವೀಡಿಯೋನ ಶುರು ಮಾಡೋಣ. ಕಲ್ಕುಂಟೆ ರಂಗನಾಥ ಸ್ವಾಮಿಯ ವಿಶೇಷತೆ ಏನು ಅಂತ ಅಂದರೆ, ಈ ದೇವಸ್ಥಾನವನ್ನು ವಿಜಯನಗರ ಶೈಲಿನಲ್ಲಿ ಸ್ಥಾಪನೆ ಮಾಡಲಾಗಿದೆ ಅಂತ ಹೇಳ್ತಾರೆ. ಹಾಗೆ ಈ ಒಂದು ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ 300ರಿಂದ 500 ವರ್ಷಗಳ ಇತಿಹಾಸ ಕೂಡ ಇದೆ ಅಂತ ಇದನ್ನು ಹೇಳ್ತಾರೆ. ಆ್ಯಂಡ್ ಈ ಒಂದು ದೇವಸ್ಥಾನದಲ್ಲಿ ಮುಖ್ಯವಾಗಿ ನೋಡೋದಾದರೆ ಪ್ರವೇಶ ದ್ವಾರ, ಹಾಗೆ ಗರುಡಗಂಬ, ಗೋಪುರ, ಪ್ರದಕ್ಷಿಣಾ ಪಥ ಅನ್ನೋ ಒಂದು ಸ್ಪೆಷಲ್ ಏರಿಯಾ ಕೂಡ ಈ ದೇವಸ್ಥಾನದಲ್ಲಿ ಇದೆ. ಹಾಗೆ ಗರ್ಭಗೃಹ ಅನ್ನುವಂತಹ ಒಂದು ಸ್ಥಳವನ್ನು ಕೂಡ ಈ ದೇವಸ್ಥಾನ ಹೊಂದಿದೆ. ಆ್ಯಂಡ್ ಇಲ್ಲಿನ ಮುಖ್ಯವಾಗಿ ಒಂದು ಅಟ್ರಾಕ್ಷನ್ ಏನು ಅಂತ ಅಂದರೆ, ಈ ದೇವಸ್ಥಾನದ ವಿಗ್ರಹ ಸಾಲಿಗ್ರಾಮ ಶಿಲೆಯಿಂದ ಮಾಡಲ್ಪಟ್ಟಿದ್ದು 4.5 ಅಡಿಗಳಷ್ಟು ಎತ್ತರವಾಗಿದೆ ಅಂತ ಹೇಳ್ತಾರೆ. ಹಾಗೆ ರಂಗನಾಥ ಸ್ವಾಮಿ 7 ಹೆಡೆಯ ಆದಿಶೇಷನ ಮೇಲೆ ಮಲಗಿರುವಂತೆ ಈ ಒಂದು ರಂಗನಾಥ ಸ್ವಾಮಿಯ ವಿಶೇಷವಾದಂತಹ ವಿಗ್ರಹ ಕೂಡ ಇದೆ. ಆ್ಯಂಡ್ ಸ್ವಾಮಿಯ ನಾಭಿ ಭಾಗದಲ್ಲಿ ಬ್ರಹ್ಮದೇವರು ಇದ್ದಾರೆ ಅಂತ ಹೇಳಲಾಗ್ತಾರೆ. ಆ್ಯಂಡ್ ಸ್ವಾಮಿಯ ಕಾಲ ಬಳಿಯಲ್ಲಿ ಶ್ರೀದೇವಿ ಮತ್ತು ಭೂದೇವಿ ಕೂಡ ಇದ್ದಾರೆ ಅಂತ ಹೇಳ್ತಾರೆ. ಈ ಒಂದು ವಿಗ್ರಹನ ನಿಜವಾಗ್ಲೂ ನೋಡೋದೇ ಒಂದು ಭಕ್ತರ ಸೌಭಾಗ್ಯ ಅಂತ ಕೂಡ ಹೇಳ್ಬೋದು. ಹಾಗೆ ಈ ರಂಗನಾಥ ಸ್ವಾಮಿಯ ದೇವಸ್ಥಾನದ ಒಂದು ವಿಗ್ರಹದ ಇನ್ನೊಂದು ವಿಶೇಷತೆ ಏನು ಅಂತ ಅಂದರೆ, ಸ್ವಾಮಿ ಪಾದದ ಕೆಳಗೆ ಕಮಲಾಕೃತಿಯ ಒಂದು ಚಿಹ್ನೆ ಕೂಡ ಇದೆ ಅಂತ ಹೇಳ್ತಾರೆ. ಆ್ಯಂಡ್ ಈ ಒಂದು ರಂಗನಾಥ ಸ್ವಾಮಿ ದೇವಸ್ಥಾನ ಯಾವುದಕ್ಕೆಲ್ಲ ತುಂಬ ಒಂದು ಒಳ್ಳೆ ಪರಿಹಾರವನ್ನು ನೀಡುತ್ತೆ ಈ ಕ್ಷೇತ್ರಕ್ಕೆ ಹೋದರೆ ಅಂತ ನೋಡೋದಾದರೆ, ತುಂಬ ಜನಕ್ಕೆ ಕುಜದೋಷ ಅನ್ನೋ ಒಂದು ದೋಷ ಕಾಡ್ತಾ ಇರುತ್ತೆ. ಹಾಗೆ ಸರ್ಪದೋಷ ಇರುವವರು ಕೂಡ ಇಲ್ಲಿಗೆ ಬಂದು ಗರುಡೋತ್ಸವ ಮಾಡಿಸೋದ್ರಿಂದ ಮತ್ತು ಸ್ವಾಮಿಗೆ ಅಭಿಷೇಕ ಮಾಡಿಸೋದ್ರಿಂದ ಸಂಪೂರ್ಣವಾಗಿ ಕುಜದೋಷಕ್ಕೆ ಮತ್ತು ಸರ್ಪದೋಷಕ್ಕೆ ಸಂಪೂರ್ಣವಾದಂಥ ಪರಿಹಾರ ಕೂಡ ಇಲ್ಲಿ ದೊರೆಯುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ರಂಗನಾಥ ಸ್ವಾಮಿಗೆ ಹೇಗೆ ಪೂಜೆಗಳು ನಡೀತವೋ ಅದೇ ರೀತಿ ಆದಿಶೇಷನಿಗೂ ಹಾಗೆ ಗರುಡನಿಗೂ ಕೂಡ ಇಲ್ಲಿ ಪೂಜೆಯನ್ನು ಸಲ್ಲಿಸಲಾಗುತ್ತೆ. ಯಾಕೆ ಅಂತಂದರೆ ಶ್ರೀರಂಗ ಮಹಾತ್ಮೆಯಲ್ಲಿ ಉಲ್ಲೇಖವಾಗಿರುವಂತೆ ಶ್ರೀ ರಂಗನಾಥ ಸ್ವಾಮಿಯನ್ನು ವೈಕುಂಠದಿಂದ ಭೂಮಿಗೆ ಕರೆತಂದಿದ್ದು ಗರುಡನಂತೆ. ಆದ ಕಾರಣ ಗರುಡನಿಗೂ ಕೂಡ ಇಲ್ಲಿ ವಿಶೇಷವಾದ ಪೂಜೆಯನ್ನು ನಡೆಸಲಾಗುತ್ತೆ.
ತುಂಬ ದೂರ ದೂರದಿಂದ ಬಂದು ಭಕ್ತಾದಿಗಳು ಇಲ್ಲಿ ಕುಜದೋಷವನ್ನು, ಸರ್ಪದೋಷವನ್ನು, ಹಾಗೆ ಮತ್ತೆ ಯಾವುದಾದ್ರೂ ಬೇರೆ ದೋಷಗಳಿದ್ರೂ ಕೂಡ ಇಲ್ಲಿ ಬಂದು ಪರಿಹಾರ ಮಾಡಿಸ್ಕೊಂಡಿರುವಂಥ ಇತಿಹಾಸಗಳು ಕೂಡ ಇದೆ ಇದರಲ್ಲಿ. ಹಾಗೆ ರಂಗನಾಥ ಸ್ವಾಮಿಗೆ ಪುಳಿಯೋಗರೆ ಅಂತ ಅಂದರೆ ತುಂಬ ಇಷ್ಟ. ಹಾಗಾಗಿ ಅಲ್ಲಿನ ಭಕ್ತಾದಿಗಳು, ಆ ಸ್ವಾಮಿ ಬಗ್ಗೆ ತಿಳ್ಕೊಂಡಿರುವಂಥ ಭಕ್ತಾದಿಗಳು ಪ್ರೀತಿಯಿಂದ ರಂಗನಾಥ ಸ್ವಾಮಿಯನ್ನು ಪುಳಿಯೋಗರೆ ಪ್ರಿಯ ರಂಗನಾಥ ಅಂತ ಕೂಡ ಇದನ್ನು ಕರೀತಾರೆ. ಈ ಒಂದು ದೇವಸ್ಥಾನದ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನಾನು ಮತ್ತೊಂದು ವಿಡಿಯೋದಲ್ಲಿ ನಿಮ್ಮೆಲ್ಲರ ಜೊತೆಗೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಯಾರಿಗೆಲ್ಲ ಈ ಒಂದು ದೇವಸ್ಥಾನದ ಇನ್ಫಾರ್ಮೇಷನ್ನ ಕೊಡಬೇಕು ಅಂತ ನಿಮಗನ್ಸುತ್ತೆ ಅವರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೆ ಇದ್ರ ಬಗ್ಗೆ ಮಾಹಿತಿ ಬೇಕು ಅಂತ ಅಂದರೆ ಇದೇ ವಿಡಿಯೋದಲ್ಲಿ ನನಗೆ ಕಮೆಂಟ್ ಮಾಡಿ. ಹಾಗೆ ನಾನು ಮುಂದಿನ ವಿಡಿಯೋದಲ್ಲಿ ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ತರ್ತೀನಿ. ಅಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ thank you. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you all.